ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಸ್ವಾಮಿ, ಮನಸ್ಸಿನಲ್ಲಿ ಶಾಂತಿ ದೊರೆಯಬೇಕಾದರೆ ಸನ್ಯಾಸವನ್ನೇ ಆಶ್ರಯಿಸಬೇಕೇ ಅಂತ ಮೂಲಚಂದ ಕಬೀರರನ್ನ ಕೇಳ್ದ. ಇಲ್ಲ, ನಿನ್ನ ಮನೆಯನ್ನೇ ನಂದನವನನ್ನಾಗಿ ಮಾಡಬಹುದು, ಆದರೆ ಇದು ಸಾಧ್ಯವಾಗುವುದು ವಿಧೇಯಳಾದ ಹೆಂಡತಿ ಇದ್ದರೆ ಮಾತ್ರ ಅಂದರು ಕಬೀರರು. ಮೂಲಚಂದನ ಮುಖದ ಮೇಲೆ ನೆರಿಗೆಗಳನ್ನು ನೋಡಿ ಕಬೀರರು ನಂಬಿಕೆ ಬರಲಿಲ್ಲವೇ, ತೋರಿಸುತ್ತೇನೆ ಬಾ ಅಂದರು. ಅವನನ್ನು ಮನೆಗೆ ಕರೆದೊಯ್ದರು. ಅವರ ಹೆಂಡತಿ ಬಟ್ಟೆ ನೇಯುತ್ತಾ ಕುಳಿತಾ ಇತ್ತು. ಕಬೀರರು ಆಕೆಯನ್ನು ಕರೆದು ಒಂದು ಹಿಡಿ ಮಣ್ಣು ತರಲಿಕ್ಕೆ ಹೇಳಿದ್ರು. ಆಕೆ ಮರು ಮಾತನಾಡದೆ ತಂದರು. ನಂತರ ಒಂದಿಷ್ಟು ತುಪ್ಪ ತರಲಿಕ್ಕೆ ಹೇಳಿದ್ರು. ಅದನ್ನು ತಂದರು. ನಂತರ ಆಕೆಯೇ ಆ ಮಣ್ಣನ್ನು ತುಪ್ಪದಲ್ಲಿ ಕಲಸಿ ನಾದಲು ಹೇಳಿದ್ರು. ಅದೂ ಆಯಿತು. ಕೊನೆಗೆ ಆ ನಾದಿದ ಮಣ್ಣು ಮುದ್ದೆಗಳನ್ನು ಎಣ್ಣೆಯಲ್ಲಿ ಕರಿಯಲಿಕ್ಕೆ ಹೇಳಿದ್ರು. ಕರಿದ ಮಣ್ಣು ಮುದ್ದೆಗಳು ತಯಾರಾದವು. ಆಯಿತು, ನೀನಿನ್ನು ಹೋಗು ಅಂದರು. ಹೆಂಡತಿ ಹಾಗೆ ಹೋದ್ಲು. ಆಕೆ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಿಲ್ಲ. ಮೂಲಚಂದ ಇದೆಲ್ಲವನ್ನ ಬಾಯಿ ತೆಗೆದುಕೊಂಡು ನೋಡ್ತಾನೆ ಇದ್ದ. ಈಗ ನೋಡಿದೆಯಲ್ಲ, ಮನೆಯನ್ನು ಸ್ವರ್ಗ ಮಾಡುವ ವಿಧಿಯನ್ನು ನೀನು ಮನೆಯಲ್ಲಿ ಮಾಡು, ಅರ್ಥವಾಗುತ್ತದೆ ಅಂದರು ಕಬೀರರು. ಇದರಲ್ಲೇನು ವಿಶೇಷ, ನಾನೂ ಮಾಡಬಲ್ಲೆ ಅಂದ್ಕೊಂಡು ಮೂಲಚಂದ ಮನೆಗೆ ಬಂದ. ಮನೆಯಲ್ಲಿ ಹೆಂಡತಿ ಸ್ನೇಹಿತರ ಜೊತೆಗೆ ಹಾಡ್ತಾ ಕುಳಿತಿದ್ಲು. ಮೂಲಚಂದ ಹೇಳ್ದ, ನನ್ನ ಗುರು ಕಬೀರರು ಮನೆಯನ್ನು ಸ್ವರ್ಗವನ್ನಾಗಿ ಮಾಡುವ ರೀತಿಯನ್ನು ಹೇಳಿದ್ದಾರೆ, ಅದಕ್ಕೆ ಬೇಗ ಒಂದು ಹಿಡಿ ಮಣ್ಣು ತೆಗೆದುಕೊಂಡು ಬಾ, ಅದೆಲ್ಲ ಈಗ ಬೇಡ ಅಂತ ಹೇಳಿ ಹೆಂಡತಿ ಹೇಳಿದ್ಲು. ನನ್ನ ಸ್ನೇಹಿತರೆಲ್ಲ ಹೋದ ಮೇಲೆ ನೋಡೋಣ ಅಂತ ಹೊರಟೇ ಬಿಟ್ಲು. ಇವನ ಕೋಪದಿಂದ ಕಿರ್ಚಿಬಿಟ್ಟ. ಆಕೆ ಮುಖ ಗಂಟಿಕ್ಕೊಂಡು ಒಂದು ಹಿಡಿ ಮಣ್ಣನ್ನು ತಂದು ಇವನು ಮುಂದೆ ಸುರಿದ್ಲು. ಒಂದು ಮಿಳ್ಳೆ ತುಪ್ಪವನ್ನು ತೆಗೆದುಕೊಂಡು ಬಾ ಅಂದ ಮೂಲಚಂದ. ಯಾಕೆ ಅಂತ ಅಂದಾಕೆ, ಪ್ರಶ್ನೆಯನ್ನು ಮಾಡಬೇಡ, ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಮಾಡು ಅಂದ ಈತ. ಆಕೆ ಗೊಣುತ್ತಲೇ ತುಪ್ಪದ ಮಿಳ್ಳೆಯನ್ನು ತಂದು ಇವನ ಮುಂದೆ ಕುಕ್ಕದ್ಲು. ಹೊರಟ ಹೆಂಡತಿಯ ಕೈ ಹಿಡಿದು ಎಳೆದ ಮೂಲಚಂದ ಹೇಳ್ದ, ಈಗ ಮಣ್ಣನ್ನು ತುಪ್ಪದಲ್ಲಿ ಕಲಸಿ ಎಣ್ಣೆಯಲ್ಲಿ ಕರೆದು ಬಿಡು. ಆಕೆ ಕಣ್ಣು ಕೆಂಪಾದವು. ಏನು ಹುಚ್ಚಿಡ್ದಿದ್ಯಾ? ನಿಮ್ಮ ಗುರು ಒಬ್ಬ ಮೂರ್ಖ, ನೀವು ಮಹಾಮೂರ್ಖ. ಹೀಗೆಲ್ಲ ತುಪ್ಪ ಹಾಳು ಮಾಡಲಿಕ್ಕೆ ಬಿಡೋದಿಲ್ಲ. ಮಕ್ಕಳಿಗಾಗಿ ಇಟ್ಟ ತುಪ್ಪ ಮಣ್ಣಲ್ಲಿ ಹಾಕುವುದೇ ಅಂತ ಕೂಗಾಡ್ದ್ಲು. ಇವನು ಕೂಗಾಡ್ದ. ಕೋಪ ಹೆಚ್ಚಾಗಿ ಮೂಲಚಂದ ಹೆಂಡತಿಯನ್ನು ಹೊಡೆದು ಹಾಕದ. ಅವನು ಸ್ವರ್ಗವನ್ನಾಗಿ ಮಾಡಬೇಕಾಗಿದ್ದಂಥ ಮನೆ ನರಕವಾಗಿ ಹೋಯಿತು.
ಕಬೀರರು ಮನೆಗೆ ಬಂದರು. ಹತಾಶನಾಗಿ ಕುಳಿತಿದ್ದ ಶಿಷ್ಯನಿಗೆ ಸಮಾಧಾನವನ್ನು ಹೇಳಿದರು. ಹೆಂಡತಿ ವಿಧೇಯಳಾಗುವುದು ಆಜ್ಞೆಯಿಂದಲ್ಲ, ಪತಿಯ ನಡತೆಯಿಂದ, ಪ್ರೀತಿಯಿಂದ, ಸಹನೆಯಿಂದ, ತಿಳುವಳಿಕೆಯಿಂದ ಅವಳ ಹೃದಯವನ್ನು ನಿಧಾನವಾಗಿ ಗೆಲ್ಲಬೇಕು, ಅಧಿಕಾರದಿಂದಲ್ಲ. ನಿನ್ನ ನಡವಳಿಕೆಯಿಂದ ಆಕೆಗೆ ಎಂತಹ ನಂಬಿಕೆ ಬರಬೇಕೆಂದರೆ ನೀನು ಹೇಳಿದ ಪ್ರತಿ ಮಾತಿನಲ್ಲೂ ಆಕೆ ವಿಶ್ವಾಸ ಇಡಬೇಕು. ಆಗ ಯಾವ ಒತ್ತಡವಿಲ್ಲದೆ ಆಕೆ ನಿನ್ನ ಮಾತನ್ನು ಕೇಳ್ತಾಳೆ. ಎಲ್ಲಿ ಗಂಡ ಹೆಂಡತಿಯರಿಬ್ಬರು ಪರಸ್ಪರರನ್ನು ನಂಬುತ್ತಾರೋ ಅಲ್ಲಿ ನಂದನವನದಂತಹ ಮನೆ ನಿರ್ಮಾಣವಾಗುತ್ತೆ. ಪ್ರೀತಿಯಿಂದಾದಂತಹ ಮನೆ, ಆ ಮನೆ ಸ್ವರ್ಗವಲ್ಲವೇ ಅಂತ ಹೇಳಿದರು. ಎಲ್ಲ ಗಂಡಂದಿರು ತಮಗೆ ಹೆಂಡತಿಯರು ವಿಧೇಯರಾಗಿರಬೇಕು ಅಂತ ಅಪೇಕ್ಷಿಸ್ತಾರೆ. ಆದರೆ ಅವರು ಹಾಗಾಗಬೇಕಾದರೆ ತಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚಿಸೋದೇ ಇಲ್ಲ. ಹಾಗೆ ಇಬ್ಬರು ಚಿಂತಿಸಿ ಪ್ರಯತ್ನಿಸಿದರೆ ಮನೆ ಸ್ವರ್ಗವಾಗುವುದರಲ್ಲಿ ಎರಡು ಮಾತಿಲ್ಲ. ಕತೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.